ಫಸ್ಟ್ ಆಫ್ ಆಲ್ ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಆಧುನಿಕತೆ ಅನ್ನೋದು ಇವತ್ತಿಗೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ನಾವು ಎಲ್ಲವನ್ನು ಮರೆತು ಬದುಕ್ತಾ ಇರೋ ಸ್ಥಿತಿಗೆ ತಲುಪಿದ್ದೀವಿ. ಬಟ್ ಆದ್ರೂ ಇವತ್ತಿಗೆ ನಮ್ಮ ಪ್ರೆಸಿಡೆಂಟ್ ಆಗಲಿ, ಸುಧಾಮೂರ್ತಿಯವರಾಗಲಿ ಅಂಥ ಹೈ ಪ್ರೊಫೈಲಲ್ಲಿ ಇದ್ರೂ ಇವತ್ತಿಗೆ ಅವರು ಆ ಸಂಸ್ಕೃತಿ ಅನ್ನೋದು ಮನೆಯಿಂದ ಹೇಗೆ ಬಂದಿದೆ, ಇವತ್ತಿಗೆ ಹೇಗೆ ಕಾಪಾಡ್ಕೊಂಬಂದಿದ್ದಾರೆ, ಇವತ್ತಿಗೂ ಅವರು ಆ ಸಂಸ್ಕೃತಿನ ಬಿಟ್ಕೊಟ್ಟಿಲ್ಲ. ಅಷ್ಟು ದೊಡ್ಡ ಹೈ ಪ್ರೊಫೈಲಲ್ಲಿದ್ದರು ಇವತ್ತಿಗೂ ಆ ಇದನ್ನು ಬಿಟ್ಕೊಟ್ಟಿಲ್ಲ. ಆದರೆ ಆಧುನಿಕತೆ ಒಂದು ಕಡೆಯಿಂದ ಪಾಶ್ಚಾತ್ಯದಿಂದ ಪಾಶ್ಚಾತ್ಯ ದೇಶದಿಂದ ತುಂಬ ಇನ್ಫ್ಲೂಯೆನ್ಸ್ ಆಗಿ ಬರ್ತಾ ಇದೆ. ಅದನ್ನು ನಾವು ಮನೆಯಿಂದಲೇ ಮನೆಯೇ ಮೊದಲ ಪಾಠಶಾಲೆ. ನಾವು ಮೊದಲು ನಮ್ಮಿಂದಲೇ ಸ್ಟಾರ್ಟ್ ಆಗಬೇಕು. ನಾವು ಫಸ್ಟು ನಮ್ಮ ಮಕ್ಳಿಗೆ ಹೇಳಿಕೊಟ್ರೆ ಮುಂದೆ ನಮ್ಮ ಮಕ್ಕಳು ಆ ಕಲ್ಚರ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಈಗ ಹಬ್ಬ ಹರಿದಿನಗಳನ್ನಾಗಲಿ ನಾವು ಎಲ್ಲರೂ ಸೇರಿ ಮಾಡಬೇಕು. ಆಮೇಲೆ ಇನ್ನೊಂದು ಏನಂದರೆ, ನಮ್ಮಲ್ಲಿ ಒಗ್ಗಟ್ಟಿಂದ ನಡಿಬೇಕು. ಎಲ್ಲದು ಒಗ್ಗಟ್ಟಿಂದ ಕೂಡಿಕೊಂಡು ಎಲ್ಲರೂ ಸೇರಿ ಹಬ್ಬ ಹರಿದಿನ ಮಾಡಿದಾಗ ಮಕ್ಕಳಲ್ಲಿ ಆ ಕಲ್ಚರ್ ಬರ್ತಾ ಹೋಗುತ್ತೆ. ಒಂದು ಹಣೆಗೆ ಬೊಟ್ಟಿಡೋದಾಗಲಿ, ಕೈಗೆ ಬಳೆ ಹಾಕೋದಾಗಲಿ, ಕಿವಿ ಓಲೆ ಹಾಕೋದಾಗಲಿ, ಈಗಿನ ಹೆಣ್ಮಕ್ಳಲ್ಲಿ ಅದು ತುಂಬಾ ತೀರಾ ಕಡಿಮೆ ಆಗ್ತಾಯಿದೆ. ಕಲ್ಚರ್ ಕಲ್ಚರ್ ಅಂತ ಹೇಳಿಬಿಟ್ಟು ಎಲ್ಲ ಈವನ್ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ತುಂಬ ಅತಿರೇಕಕ್ಕೆ ಹೋಗ್ತಾಯಿದೆ. ಅದನ್ನು ನಾವು ಮೀನ್ಸ್ ಪೇರೆಂಟ್ಸ್ ಇವತ್ತಿಗೆ ಅದನ್ನು ಸ್ವಲ್ಪ ಅದನ್ನು ಹೇಳ್ತಾ ಬಂದಾಗ ಅವ್ರಿಗೆ ಯಾವ ಥರ ತಿಳಿ ಹೇಳಬೇಕು ಅನ್ನೋದು ನಾವು ಫಸ್ಟು ಜನ್ರಲೈಸ್ ಮಾಡ್ಕೋಬೇಕು. ಒಂದು ಸಿಡಿಮಿಡಿ ಮಾಡೋದಾಗಲಿ, ಒಂದು ಹೊಡೆದು ಅಥವಾ ಏನೋ ಒಂದು ಪನಿಷ್ಮೆಂಟ್ ಕೊಟ್ಟು ಆ ಮಕ್ಕಳು ಅದರಲ್ಲೆಲ್ಲ ತಿದ್ಕೊಳ್ಳಲ್ಲ. ಫಸ್ಟು ನಾವು ಫಸ್ಟು ಅರ್ಥ ಮಾಡ್ಕೊಂಡು, ಮಕ್ಕಳನ್ನ ಅರ್ಥ ಮಾಡಿಕೊಂಡು ಆ ಪಾಶ್ಚಾತ್ಯ ಇದನ್ನು ಕಡಿಮೆ ಮಾಡಿ ನಮ್ಮ ಆಚರಣೆಗಳನ್ನ ಜಾಸ್ತಿ ಒತ್ತು ಕೊಟ್ಟು ನಾವು ಬೆಳೆಸಬೇಕು. ಆವಾಗ ಈ ಥರ ಯಾರು ಪ್ರೆಸಿಡೆಂಟ್ ಆಗಲಿ, ಸುಧಾಮೂರ್ತಿಯವರಾಗಲಿ ಬೇಕಾದಷ್ಟು ಜನ ಇದ್ದಾರೆ. ಆ ಥರ ನಾವು ಮುಂದೆ ಮಹಿಳೆಯರನ್ನ ಕಾಣೋಕ್ಕೆ ಸಾಧ್ಯ.
ಹಲೋ, ನಮಸ್ತೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈಗ ಇಂದಿನ ಮಹಿಳಾ ದಿನಾಚರಣೆ ಅಂತಂದರೆ ಎಲ್ಲರೂ ನಾನು ಹೇಳೋದು ಒಗ್ಗಟ್ಟಿಂದ ಇರಬೇಕು ಒಂದು. ಇನ್ನೊಂದು, ಮಹಿಳೆ ಅಂದ ಮಾತ್ರಕ್ಕೆ ಮನೆಯಲ್ಲೇ ಸೀಮಿತವಾಗಿ ಇರತಕ್ಕಂಥ ಅಲ್ಲ, ಯಾಕಂದರೆ ಅವರಿಗೂ ಒಂದು ರೈಟ್ಸ್ ಇರಲೇಬೇಕು. ಆಮೇಲೆ ಬರೀ ಮನೆ ಕೆಲಸ ಮಾಡೋದು ಅಥವಾ ಇನ್ನೊಂದೇನೋ ಜವಾಬ್ದಾರಿಗಳನ್ನ ಕೊಡೋದು ಅಥವಾ ಅದಲ್ಲ ಸರ್. ಮಹಿಳೆಯರು ಅಂತಂದರೆ ಮಹಿಳೆಯರಾದಂಥ ತುಂಬ ಪ್ರಾಮುಖ್ಯತೆ ಇದೆ. ಅವ್ರಿಗೆ ಗೌರವ ಕೊಡೋವಂಥ ಪ್ರತಿ ಒಂದು ವಿಷಯದಲ್ಲೂ ಖಂಡಿತ ಇರುತ್ತೆ. ಅದು ಈ ನಮ್ಮ ಸಮಾಜ ಆಗಿರ್ಬೋದು ಅಥವಾ ಮದುವೆ ಗಂಡಂದರು ಆಗಿರ್ಬೋದು, ಖಂಡಿತ ಅವ್ರಿಗೆ ಕೊಡಬೇಕು. ಏಕೆಂದರೆ ಮಹಿಳೆಯರು ಅಂತಂದರೆ ಬರೀ ಯಾವುದಕ್ಕೂ ಸೀಮಿತ ಇಲ್ಲ ಸರ್. ಅವ್ರು ಮನ್ಸು ಪಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಸಾಧನೆ ಮಾಡ್ತಾರೆ ಅನ್ನೋ ಛಲ ಮಹಿಳೆಯರಿಗೆ ಖಂಡಿತ ಇದ್ದೇ ಇರುತ್ತೆ. ಯಾಕಂದರೆ ಅವ್ರು ಬರೀ ಒಂದಕ್ಕೆ ಸೀಮಿತವಾಗಿರಲ್ಲ, ಖಂಡಿತ ಒಂದಕ್ಕೆ ಸೀಮಿತ ಇರಲ್ಲ. ಅವ್ರು ಎಲ್ಲ ಕೆಲಸನೂ ಮಾಡ್ತಾರೆ. ಮನೆ ಕೆಲಸ ಆಗಿರ್ಬೋದು, ಮಕ್ಳು ನೋಡ್ಕೊಳೋದಾಗಿರ್ಬೋದು, ಹೊರಗಡೆ ಬಿಟ್ಟರೆ ನಾವು ಏನು ಬೇಕಾದರೂ ಮಾಡ್ತೀವಿ ಸರ್. ಅದೇ ಮಹಿಳೆಯರ ದಿನಾಚರಣೆ ಅಂತಂದರೆ ನಾನು ಹೇಳೋ ಏನದಂದರೆ ಎಲ್ಲರೂ ಒಗ್ಗಟ್ಟಿಂದ ಏನಾರ ಒಂದು ಸಾಧನೆ ಮಾಡಬೇಕು ಸರ್.
ಮಹಿಳಾ ದಿನಾಚರಣೆ ಹಾಗೂ ಶಿವರಾತ್ರಿ ಎರಡು ಒಟ್ಟಿಗೆ ಬಂದಿರೋದ್ರಿಂದ ನಮಗೆ ಅತಿ ಸಂಭ್ರಮ. ಯಾಕೆಂದರೆ ಈ ದಿನ ನಾವು ಈ ಭಗವಂತನ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಇಲ್ಲಿ ನಾವು ಈ ಶಂಕರ ಮಠದಲ್ಲಿ ಇವತ್ತು ನಾವು ಭಜನೆ ಮಾಡ್ತಾ ಇದ್ದೀವಿ. ನಮ್ಮದು ಅರ್ಪಿತಾ ಭಜನಾ ಮಂಡಳಿ ಅಂತೇಳಿ ಅಂತ ಎಲ್ಲರೂ ಬಂದಿದ್ದೀವಿ ನಾವು. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಇವತ್ತು ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಈ ಭಗವಂತನ ಸೇವೆಗೋಸ್ಕರ ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ. ಅದರಲ್ಲೂ ಇದು ವಿಶೇಷವಾಗಿ ಮಹಿಳಾ ದಿನಾಚರಣೆಯೂ ಇವತ್ತೇ ಬಂದಿದೆ. ಅದನ್ನು ನಾವು ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಮಹಿಳೆಯರೆಲ್ಲ ನಾವು ಇಲ್ಲಿ ಸೇರಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ತೆ. ಎಲ್ಲ ಮಹಿಳೆಯರಿಗೂ ನಮ್ಮ ಅರ್ಪಿತಾ ಭಜನಾ ಮಂಡಳಿಯ ಲಲಿತಾ ವಿಠ್ಠಲ್ದಾಸ್ ಅವರ ಕಡೆಯಿಂದ ಅವರ ತಂಡದ ಪರವಾಗಿ ಎಲ್ಲ ಮಹಿಳೆಯರಿಗೂ ಶುಭಾಶಯಗಳು. ಏನಪ್ಪ ಅಂದರೆ ನೋಡಿ, ಈಗ ಮಹಿಳೆ ಹೆಣ್ಣು ಒಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ, ಹೆಣ್ಣು ಕಲಿತ್ರೆ ಏನು ಬೇಕಾದರೂ ಸಾಧಿಸ್ತಾಳೆ ಅನ್ನೋದಕ್ಕೆ ಇವತ್ತಿನ ಕಾಲದಲ್ಲಿ ಹೆಣ್ಣು ನಿದರ್ಶನ ಆಗಿದ್ದಾಳೆ. ಫ್ಲೈಟ್ ಹತ್ತೋದ್ರಿಂದ ಹಿಡಿದು, ಕಾರ್ ಓಡಿಸೋದ್ರಿಂದ ಹಿಡಿದು, ಜಲದಲ್ಲಿ ಹೋಗಿ ಜಲಚರ ಪ್ರಾಣಿಗಳನ್ನ ಸಂಶೋಧನೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಹಂತ ಹಂತದಲ್ಲೂ ಹೆಣ್ಣು ಬೆಳೀತಾ ಇದ್ದಾಳೆ. ಹಾಗೆ ಇವತ್ತಿನ ಕಾಲದಲ್ಲಿ ಎಲ್ಲರೂ ಬೆಳೆಯೋದ್ರ ಜೊತೆ ಜೊತೆಗೆ ನಮ್ಮ ಆಧ್ಯಾತ್ಮನ ಈ ಹೆಣ್ಮಕ್ಳು ರೂಢಿಸ್ಕೊಂಡು ಬರಬೇಕು. ಆಧ್ಯಾತ್ಮನದ ಕಡೆ ಈ ಹೆಣ್ಮಕ್ಳಿಗೆ ಒಲವು ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಈಗಿನ ಹೆಣ್ಮಕ್ಳು, ಈಗಿನ ಜನ್ರೇಷನ್ ಹೇಗೆ ಫಾಸ್ಟ್ ಇದ್ದಾರೋ ಎಲ್ಲ ವಿಚಾರದಲ್ಲೂ ಫಾಸ್ಟ್ ಇದ್ದಾರೆ ಈಗಿನ ಹೆಣ್ಮಕ್ಳು. ಆದರೆ ಆಧ್ಯಾತ್ಮನ ಮರಿತಾ ಇದ್ದಾರೆ. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಯನ್ನು, ಸನಾತನ ಧರ್ಮವನ್ನು ನಮ್ಮ ಹೆಣ್ಮಕ್ಳು ಎತ್ತಿ ಹಿಡಿದ್ರೆ ಲೋಕದಲ್ಲಿ ಯಾವುದೇ ಅಭಿಷ್ಟಗಳು ನಮ್ಮನ್ನು ಮುಟ್ಟೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಿಂದ ದಯಮಾಡಿ ಎಲ್ಲರ ಹೆಣ್ಮಕ್ಳಿಗೆ ಪರವಾಗಿ ಕೇಳೋದಿಷ್ಟೇ, ಎಲ್ಲರೂ ಸನಾತನ ಧರ್ಮದ ಕಡೆ, ನಮ್ಮ ಆಧ್ಯಾತ್ಮದ ಕಡೆ ಮತ್ತು ಭಜನೆ, ಕೀರ್ತನೆ, ನಾಮ ಸಂಕೀರ್ತನೆ, ಆ ದೇವರ ಆರಾಧನೆ ಕಡೆ ಹೆಚ್ಚಿನ ಒಲವನ್ನು ಕೊಟ್ಟರೆ ನಮ್ಮ ದೇಶ ತುಂಬ ಸುಭಿಕ್ಷವಾಗಿರುತ್ತೆ, ತುಂಬ ಮಳೆ ಬೆಳೆ ಆಗೋಕ್ಕೆ ಸಹಾಯ ಆಗುತ್ತೆ. ಅದರಿಂದ ಈ ಥರ ಎಲ್ಲರೂ ಮಾಡಲಿ ಅಂತ ನಾನು ಬಯಸ್ತೇನೆ.
ಹಲೋ, ಇವತ್ತು ಶಿವರಾತ್ರಿ ಮತ್ತು ಮಹಿಳಾ ದಿನಾಚರಣೆ ಒಟ್ಟಿಗೆ ಬಂದಿದೆ. ಮಹಿಳಾ ದಿನಾಚರಣೆಯ ಬಗ್ಗೆ ನಾನು ಹೇಳುವುದಾದರೆ, ಮಹಿಳೆಯರೇ ಎಚ್ಚೆತ್ಕೊಳ್ಳಿ. ಮತ್ತು ಒಂಚೂರು ಶಿವರಾತ್ರಿ ಅಂತಲ್ಲ, ಬಾಕಿ ಕಡೆ ದೇವರ ಧ್ಯಾನ ಮಾಡಿ. ದೇವರಿಲ್ಲದೆ ಯಾವ ಕೆಲಸನೂ ಮುಂದುವರಿಯಲು ನಿಮಗೆ ಈಗ ಬಿಸಿ ರಕ್ತ ಇರೋದ್ರಿಂದ ಸಾಧ್ಯ ಅನ್ನಿಸಬಹುದು. ಆದರೆ ಹಿಂದೆ ಎಲ್ಲರೂ ನಡೆದುಕೊಂಡಿದ್ರು, ದೇವರ ನಾಮವನ್ನೇ ಹೇಳಿಕೊಂಡು ಬಂದಿರೋದು. ಆಧುನಿಕ ಯುಗ ಇದ್ದರೂ ಸಹ ದೇವರನ್ನು ಬಿಡಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಈಗಿನ ಪ್ರಭಾವಗಳು, ಈಗಿನ ವಾತಾವರಣ ಎಲ್ಲ ನೋಡಿದರೆ ಅಲಕ್ಷ್ಯ ರೀತಿಯಲ್ಲಿ ಎಲ್ಲ ಪಾಶ್ಚಾತ್ಯ ದೇಶದ ಕಡೆಗೆ ಒಲವು ಆಗ್ತಾ ಇದೆ. ಆದರೆ ನಮ್ಮ ದೇಶ, ನಮ್ಮ ಭಾರತ ಸಂಸ್ಕೃತಿ ನಾವು ಯಾವತ್ತೂ ಬಿಡಕೊಡೋಕ್ಕಾಗಲ್ಲ. ಇವತ್ತು ನೀವು ಯುವತಿಯರು, ಯುವಕರು ಎಲ್ಲರೂ ಪಾಶ್ಚಾತ್ಯ ದೇಶದ ಕಡೆಯಿಂದ ಬರೀ ಪ್ಯಾಂಟು ಶರ್ಟ್ ಹಾಕ್ಕೊಂಡು ಓಡಾಡ್ಬೋದು, ಆಮೇಲೆ ಜೀನ್ಸು ಅದು ಇದು ಗಾಡಿ ಇಟ್ಕೊಂಡು ಓಡಾಡ್ಬೋದು. ಆದರೆ ಇವತ್ತು ನಿಮಗೆ ಒಂದು 35-40 ವರ್ಷ ಆಗ್ತಿದ್ದಂಗೆ ನಿಮ್ಮ ಒಲವು ನಮ್ಮ ಸಂಸ್ಕೃತಿಗೆ, ನಮ್ಮ ದೇಶದ ಕಡೆಗೆ, ನಮ್ಮ ದೇವರ ಕಡೆಗೆ ಖಂಡಿತನ. ಹಾಗಿದ್ದ ಕಾಲಕ್ಕೇ ಅಯೋಧ್ಯದಲ್ಲಿ ರಾಮ ಹೆಂಗೆ ಮೂಡಿದ ನೋಡಿ. ಎಲ್ಲ ನಿಮ್ಮಗಳಿಗೆ ಇವತ್ತೆಲ್ಲ ನಾಳೆ ನೀವೆಲ್ಲರೂ ಸಹಕರಿಸಲೇಬೇಕು. ದೇವರು ಇದ್ದೇ ಇದ್ದಾನೆ.
ಈ ದಿನ ನಮಗೆ ಶುಭ ದಿನ ಅನ್ಬೇಕು. ಯಾಕಂದರೆ ಶಿವರಾತ್ರಿ ದಿನವೇ ಒಂದು ಮಹಿಳಾ ದಿನಾಚರಣೆ ಬಂದಿದೆ. ಹಾಗಾಗಿ ನಮಗೆ ಎಲ್ಲ ಕಡೆ ಒಂದು ಸಂಸ್ಕೃತಿಯನ್ನು ಬಿಂಬಿಸೋಕ್ಕೆ ಇವತ್ತು ಒಳ್ಳೆಯ ಒಂದು ದಿನವಾಗಿದೆ. ಯಾಕಂದರೆ ಬೆಳಗ್ಗೆ ಎದ್ದು ನಮ್ಮ ಯಜಮಾನ್ರಾಗಲಿ ಮಕ್ಕಳಾಗಲಿ ಹಾಸಿಗೆಯಿಂದ ಏಳೋದೆ ಲೇಟಾಗಿ ಏಳ್ತಾರೆ. ಇವತ್ತು ಏನಂದರೆ ಶಿವರಾತ್ರಿ, ಬೇಗ ಏಳಬೇಕು, ಒಂದು ಸ್ನಾನ ಮಾಡಿ ಪೂಜೆ ಮಾಡಿ ಒಂದು ಭಕ್ತಿಯಿಂದ ಎಲ್ಲ ಒಂದು ರೆಡಿ ಮಾಡಬೇಕು ಅವರನ್ನು. ಹಾಗೆ ನಾವು ಹೊರಗಡೆ ಎಲ್ಲ ಭಜನೆ ಅಂತ ಬರ್ತೀವಿ. ಎಲ್ಲ ಕಡೆಯೂ ಒಂದು ಸಂಸ್ಕೃತಿನ ಬೆಳೆಸ್ಕೊಂಡು ಹೋಗಬೇಕು ಅಂತ ನಮಗೆ ಎಲ್ಲರಿಗೂ, ನಮಗೆ ಮಾತ್ರ ಅಲ್ಲ, ಎಲ್ಲ ಸುತ್ತಮುತ್ತ ಎಲ್ಲ ಒಂದು ಪರಿಸರಕ್ಕೂ ಒಂದು ಒಳ್ಳೆಯ ಸಂಸ್ಕೃತಿ ಬೆಳೆಸ್ಕೊಂಡು ಹೋಗಬೇಕು ಎಲ್ಲ ಆಚಾರ ವಿಚಾರಗಳಲ್ಲಿ. ಏಕೆಂದರೆ ಈಗೆಲ್ಲ ಬಿಡ್ತಾ ಬಂದಿದ್ದಾರೆ. ಮೊಬೈಲಲ್ಲಿ ಯಾವುದೋ ದೇಶದ್ದು ನೋಡೋದು, ಏನು ನಮ್ಮ ಬಟ್ಟೆ ಬರಿ ಆಗಲಿ, ಒಂದು ತಿಂಡಿ ತಿನಿಸು ಎಲ್ಲ ಅವರನ್ನೇ ಅನುಕರಣೆ ಮಾಡ್ತಾಯಿದ್ದಾರೆ. ನಮ್ಮ ಮಕ್ಕಳೇ ಹಾಗೆ ಮಾಡ್ತಾರೆ. ನಮಗೆ ಇದೊಂದು ದುಃಖದ ಸಂಗತಿನೇ. ಅವರನ್ನು ನಮ್ಮ ಲೈನಿಗೆ ತರೋದು ತುಂಬ ಕಷ್ಟ ಅನಿಸ್ತಿದೆ. ಈ ಥರ ಹಬ್ಬ ಎಲ್ಲ ಬಂದರೆ ನಮಗೆ ತುಂಬ ಖುಷಿಯಾಗುತ್ತೆ. ಒಂದು ಮಕ್ಕಳಿಗೆ ಇದು ಸಂಸ್ಕೃತಿನ ಚೆನ್ನಾಗಿ ಹೇಳ್ಕೊಡ್ಬೇಕು, ಇವ್ರನ್ನ ತಿದ್ದಬೇಕು, ಅದೊಂದು ತಲೆಯಿಂದ ತೆಗಿಬೇಕು ಅಂತ ನಮಗೆಲ್ಲ ತುಂಬ ಇದೆ. ಕಷ್ಟ ಎಲ್ಲ ಮೀರಿ ಹೋಗಿದೆ ಈಗ ನಮ್ಮದು ಸಂಸ್ಕೃತಿ ಎಲ್ಲ. ಆದಷ್ಟು ನಾವು ಮಹಿಳೆಯರೆಲ್ಲ ಒಂದು ಭಜನೆ ಮುಖಾಂತರ, ಒಂದು ದೇವಸ್ಥಾನದಲ್ಲಿ ಯಾವ್ದಾದ್ರು ಫಂಕ್ಷನ್ ಆದರೆ ಒಂದು ಉಡುಗೆ ತೊಡುಗೆ, ಒಂದು ಭಜನೆ ಎಲ್ಲದರಲ್ಲೂ ನಾವು ಒಂದು ಸಂಸ್ಕೃತಿನ ಉಳಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಯಶಸ್ಸು ಸಿಗಬೇಕಂತ ನಾವು ಇವತ್ತು ಶಿವನಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ಕೊಂಡಿದ್ದೀವಿ.
ಈ ಮುಂಚಿಂದ ಬಂದಿದ್ದೇ ಬೇರೆ ಥರ ಪದ್ಧತಿಗಳು ಇರ್ತಿದ್ವು, ಹಬ್ಬ ಹರಿದಿನ ಎಲ್ಲದೂ. ಈಗ ಹೊರಗಡೆ ಹೋಗೋದು, ಎಂಜಾಯ್ ಮಾಡೋದು ಅಂತೆಲ್ಲ ಬಂದಮೇಲೆ ಇದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾಯಿದೆ. ಅದನ್ನೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕು ಅಂಥೇಳಿ ಮಕ್ಳಿಗೆ ನಾವು ಈಗಲಿಂದನೇ ಹೇಳ್ಕೊಡ್ಬೇಕು, ಮಾಡಬೇಕು, ಎಲ್ಲ ಮಾಡಬೇಕು.
ಮಹಿಳಾ ದಿನಾಚರಣೆ ಶುಭಾಶಯಗಳು ಎಲ್ಲರಿಗೂ ಸಹ. ಮಹಿಳೆ ಅನ್ನೋದಕ್ಕೆ ಅರ್ಥ ತುಂಬ ಇವಾಗೆಲ್ಲ ಹೆಣ್ಣು ಹೆಣ್ಣೆ ಆದರೂ ಸಹ ಹೆಣ್ಣುತನ ಅನ್ನೋದನ್ನೇ ಮರಿತಾ ಇದ್ದಾರೆ. ಆ ಒಂದು ಸಂಸ್ಕೃತಿನ ಬೆಳೆಸ್ಕೊಂಡು ಹೋಗಬೇಕು. ಒಂದು ದೇವಸ್ಥಾನ ಆಗಲಿ, ಒಂದೆಲ್ಲೋ ಒಂದು ಜನ ಸೇರಿದಲ್ಲಾಗಲಿ, ಅಲ್ಲಿಗೆ ಹೋಗಿ ಒಂದು ಇದನ್ನು ನೋಡುವಂಥ ಒಂದು ಪದ್ಧತಿನೇ ಮರಿತಾ ಇದ್ದಾರೆ ಈಗಿನ ಹೆಣ್ಮಕ್ಳು. ಇದನ್ನೆಲ್ಲ ಬೆಳೆಸ್ಕೊಂಡು ಹೋಗಬೇಕು ಅಂಥೇಳಿ ನಾವು ಅವ್ರಿಗೆ ಆದಷ್ಟು ಅಂಥ ಜನ ಇದ್ದಲ್ಲೆಲ್ಲ ಹಿಂಗೆ ಹಿಂಗೆ ಮಾಡಿರಿ ಅಂತ ಹೇಳ್ತಾ ಇರ್ತೀವಿ ನಾವು. ಒಂದು ಉಡುಗೆ ತೊಡುಗೆಲಾಗಲಿ ಏನೇ ಆಗಲಿ ಒಂದು ಇದರೊಳಗೆ ಬೆಳೆಸ್ಕೊಂಡು ಹೋಗಿರಿ, ಹೆಂಗಿರಬೇಕು ಹೆಣ್ಣು ಮಕ್ಕಳು ಹೆಂಗಿರಬೇಕು ಹಾಗಿರಬೇಕು ಅನ್ನೋದು. ನಮ್ಮ ಮನೆಯಲ್ಲಿ ಸಹ ಹೆಣ್ಮಕ್ಳಿದ್ದಾರೆ, ನಾವು ಅದನ್ನೇ ಇದನ್ನು ಒಂದು ಬಳೆ ಆಗ್ಬೋದು, ಒಂದು ಕುಂಕುಮ ಆಗ್ಬೋದು, ಏನು ಬೇಕೋ ಹೆಣ್ಮಕ್ಳಿಗೆ ಲಕ್ಷಣವಾಗಿ ಇರಬೇಕು ಅನ್ನೋದು ಅದನ್ನು ನಾವು ಹೇಳ್ಕೊಟ್ಟಿದ್ದೀವಿ. ಹಾಗೆ ಇದ್ದಾರೆ ಅವರು ಸಹ. ಬೇರೆಯವರಿಗೂ ನಾವು ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀವಿ.
ಶಿವರಾತ್ರಿ ಹಬ್ಬದ ದಿನವೇ ಮಹಿಳಾ ದಿನಾಚರಣೆ ಕೂಡ ಬಂದಿದೆ. ಮಹಿಳೆಯರಿಗೆ, ವಿಶ್ವದ ಎಲ್ಲ ತಾಯಂದಿರಿಗೂ ಮಾತೆಯರಿಗೂ ನನ್ನ ಮಹಿಳಾ ದಿನಾಚರಣೆ ಶುಭಾಶಯಗಳು. ನಾನು ಒಬ್ಬ ಮಹಿಳೆಯಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಜಗತ್ತಿನ ಎಲ್ಲ ಕಾರ್ಯಗಳಿಗೂ ಮೊದಲು ಮಹಿಳೆಯೇ ಮುಖ್ಯ. ಮಹಿಳೆ ಇಲ್ಲದೆ ಇದ್ದರೆ ಜಗತ್ತೇ ಇಲ್ಲ. ಆದಿಶಕ್ತಿ ಪಾರ್ವತಿ ಜಗನ್ಮಾತೆ ಎಲ್ಲವಳು ಕೂಡ ಮಹಿಳೆನೇ. ಸ್ತ್ರೀ ಶಕ್ತಿ ಅಂತ ಹೇಳಿ ಸರ್ಕಾರ ತುಂಬ ಅನೇಕ ಯೋಜನೆಗಳನ್ನು ಮಾಡ್ತಾ ಇದೆ. ಮಹಿಳೆಯರಿಗೆ ಒಂದು ಉತ್ತೇಜನ ಕೊಡುವ ದಿಕ್ಕಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಸರ್ಕಾರ ಹಮ್ಮಿಕೊಂಡಿದೆ. ಮೊದಲಿಗೆ ತಾಯಿ ಗುರು, ಅವಳು ಮನೆಯಿಂದಲೇ ಮಕ್ಕಳಿಗೆ ಒಳ್ಳೆಯ ನೀತಿ ಪಾಠಗಳನ್ನು ಕಲಿಸಿಕೊಡುವ ಮೂಲಕ ಮಕ್ಕಳನ್ನು, ಅದರಲ್ಲೂ ಈ ಇಂದಿನ ದಿನಮಾನ ಹೇಗಿದೆ ಅಂದರೆ ಒಂದು ಭಯೋತ್ಪಾದನೆ, ಭಯದಲ್ಲ ವಾತಾವರಣದಲ್ಲಿ ನಾವೆಲ್ಲರೂ ಬಾಳ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ಒಬ್ಬ ಮಹಿಳೆಯಾಗಿ ಧೈರ್ಯವಾಗಿ ಓಡಾಡುವಂತಹ ಕಾಲ ಬರಬೇಕು. ಎಲ್ಲ ಹೆಣ್ಮಕ್ಳಲ್ಲೂ ನಾವು ಧೈರ್ಯವನ್ನು ತುಂಬುವಂಥ ಒಂದು ಕೆಲಸವನ್ನು ಎಲ್ಲ ನಾಯಕರುಗಳು, ಸರ್ಕಾರಗಳು ಮಾಡಬೇಕಾಗಿದೆ. ಮಹಿಳೆ ಪೂರಕವಾಗಿ ನಿಂತು ಮಹಿಳೆಯರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು, ಧೈರ್ಯವನ್ನು ತುಂಬುವಂಥ ಕೆಲಸಗಳನ್ನು ಶಾಲೆಯಿಂದ, ಮೊದಲಿಗೆ ಮನೆಯಿಂದಲೇ ತಂದೆ ತಾಯಿಗಳು ಹೆಣ್ಮಕ್ಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಮಹಿಳೆ ಯಾವುದರಲ್ಲೂ ಕಡಿಮೆ ಇಲ್ಲ. ಅವಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡಬಲ್ಲಳು. ಬಡವಿ ಮಹಿಳೆ ಆದರೂ ಕೂಡ ಒಂದು ತಾಯಿ ಅವಳು ಏನನ್ನ ಅವಳು ಕನಸು ಕಾಣ್ತಾಳೆ ಅಂದರೆ, ನಾನು ಕಷ್ಟಪಟ್ಟರೂ ಪರವಾಗಿಲ್ಲಪ್ಪ, ನನ್ನ ಮಕ್ಕಳು ಕಷ್ಟಪಡುವುದು ಬೇಡ, ನನ್ನ ಮಗಳು ಕಷ್ಟಪಡುವುದು ಬೇಡ ಅಂತ ಹೇಳಿ ನನ್ನ ಅನೇಕ ಸ್ನೇಹಿತರು ಎಷ್ಟು ಕಷ್ಟದಲ್ಲಿದ್ದಾರೆ. ಆದರೆ ಅವರು ಹೆಣ್ಣು ಮಕ್ಕಳನ್ನು ಇವತ್ತು ಯಾವ ಮಾರ್ಗದಲ್ಲಿ, ಯಾವ ಮಟ್ಟದಲ್ಲಿ ಓದಿಸ್ತಾ ಇದ್ದಾರೆ ಅಂದರೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ದೊಡ್ಡ ದೊಡ್ಡ ವಿದ್ಯೆಗಳನ್ನು ಅವ್ರು ಪಡಿತಾ ಇದ್ದಾರೆ. ನನ್ನ ಆತ್ಮೀಯ ಸ್ನೇಹಿತೆ ಶೋಭಾ ಅಂತ ಹೇಳಿ ಅವ್ರ ಮಗಳು ಇವತ್ತು ಮನೆಯಲ್ಲಿ ತುಂಬ ತಂದೆ ಕಷ್ಟ ಪರಿಸ್ಥಿತಿ ಇದೆ ಅವರಿಗೆ. ಶೋಭಾನ ಯಜಮಾನರು ತುಂಬ ಕಷ್ಟದಲ್ಲಿ ಮಲಗಿದ್ದಾರೆ ಬೆಡ್ ಮೇಲೆ, ದುಡಿಯೋಕೆ ಆಸರೆ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಆ ಶೋಭಾ ಅನ್ನುವ ಒಂದು ನನ್ನ ಸ್ನೇಹಿತೆ ತನ್ನ ಮಗಳನ್ನು ಶಿವಮೊಗ್ಗದ ಮೆಡಿಕಲ್ ಕಾಲೇಜಿನಲ್ಲಿ MDಯನ್ನು ಓದಿಸ್ತಾ ಇದ್ದಾಳೆ, ಫ್ರೀ ಸೀಟ್. ಅವಳು ಆಲ್ ಇಂಡಿಯಾ ರೇಡಿಯೋದ ಆಲ್ ಇಂಡಿಯಾ ಒಂದು ಎಕ್ಸಾಮಲ್ಲಿ MD ಸೀಟನ್ನು ಫ್ರೀಯಾಗಿ ತಗೊಂಡ್ಕೊಂಡಿದ್ದಾಳೆ. ಇದನ್ನು ಹೇಳೋಕ್ಕೆ ನಾನು ಒಬ್ಬ ಮಹಿಳೆಯಾಗಿ ಈ ವಿಚಾರವನ್ನು ನಾನು TV ಮುಖಾಂತರ ಹೇಳ್ಕೊಳ್ಳೋಕ್ಕೆ ತುಂಬ ನನಗೆ ಹೆಮ್ಮೆ ಅನ್ನಿಸ್ತಿದ್ದಾರೆ. ದಯಮಾಡಿ ಎಲ್ಲ ತಾಯಂದ್ರಿಗೆ ನಾನು ಹೇಳುವುದೇನು ಅಂದರೆ, ಧೈರ್ಯವನ್ನು ಕಳೆದುಕೊಳ್ಳಬೇಡಿ. ಪರಿಸ್ಥಿತಿ, ಸಮಾಜ ಎಷ್ಟೇ ಬದಲಾದರೂ ಕೂಡ ಹೆಣ್ಣು ಮನಸ್ಸು ಮಾಡಿದರೆ ಏನು ಆದರೂ ಮಾಡಬಲ್ಲಳು ಅನ್ನುವುದಕ್ಕೆ ಸ್ತ್ರೀ ಅನ್ನೋ ಒಂದು ಶಬ್ದನೇ ಸಾಕು. ಸ್ತ್ರೀ ಅನ್ನೋ ಶಬ್ದದಲ್ಲಿ ಎಲ್ಲ ಶಕ್ತಿಯು ಅಡಗಿದೆ.
ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನವಾಗಿದೆ. ಏಕೆಂದರೆ ತಮ್ಮೆಲ್ಲರಿಗೂ ಆಗಲೇ ಗೊತ್ತಿದೆ, ಈ ದಿನ ಮಹಾಶಿವರಾತ್ರಿ, ಶಿವನ ಒಂದು ಬಹಳ ಸಡಗರವಾಗಿರ್ತಕ್ಕಂಥ ಒಂದು ದಿನ ಶಿವರಾತ್ರಿ. ಮತ್ತು ಹಾಗೂ ಜಗದ ಎಲ್ಲ ಮಹಿಳೆಯರನ್ನು ಸ್ಮರಿಸ್ಕೊಳ್ತಕ್ಕಂತಹ ಒಂದು ದಿನವಾಗಿರ್ತಕ್ಕಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಈ ಎರಡೂ ಸಂದರ್ಭಗಳು ನಮಗೆ ವಿಶೇಷವಾಗಿ ಒಟ್ಟಿಗೆ ಒದಗಿ ಬಂದಿರತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಈ ನಾಡಿನ, ನಮ್ಮ ಈ ದೇಶದ ನಾಡಿನ ಸಂಸ್ಕೃತಿ, ಆಚಾರ ವಿಚಾರ ಬಹಳ ವಿಶಿಷ್ಟವಾದುದು, ಅನುಕರಣೀಯವಾದುದು, ಆದರಣೀಯವಾಗಿರ್ತಕ್ಕಂಥದ್ದು. ಆದರೆ ನಾವು ನಮ್ಮ ಸಂಸ್ಕೃತಿಯನ್ನು ನಾವೆಲ್ಲ ಮರೆತು ನಾವು ಎತ್ತ ಸಾಗ್ತಾ ಇದ್ದೀವಿ ಅಂತ ಸ್ವಲ್ಪ ಯೋಚಿಸಬೇಕಾಗಿದೆ. ನಮ್ಮ ಈ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ವಿದೇಶಿಗರು ಅನುಸರಿಸ್ತಾ ಇದ್ದಾರೆ. ಅವರಿಗೆ ಗೊತ್ತಾಗಿದೆ ನಮ್ಮ ಈ ನಾಡಿನ, ನಮ್ಮ ಈ ಅನುಸರಿಸಬೇಕಾಗಿರ್ತಕ್ಕಂಥ ಈ ಸಂಸ್ಕೃತಿ, ಆಚಾರ ವಿಚಾರಗಳಲ್ಲಿ ಏನು ಅಡಗಿದೆ, ಶಕ್ತಿ ಏನಿದೆ ಅಂತ ಅವ್ರು ತಿಳ್ಕೊಂಡು ಅನುಸರಿಸ್ತಾ ಇದ್ದಾರೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ನಮ್ಮ ಯುವಶಕ್ತಿ ಎತ್ತ ಸಾಗ್ತಾ ಇದೆ, ಈ ಬಗ್ಗೆ ಸ್ವಲ್ಪ ನಾವು ಗಂಭೀರವಾಗಿ ಆಲೋಚಿಸಬೇಕಾಗಿದೆ. ನಾವು ಬಾಲ್ಯದಿಂದಲೇ ನಾವು ನಮ್ಮ ಆಚಾರ ವಿಚಾರ, ನಮ್ಮ ದೇಶ, ನಮ್ಮ ನಾಡು, ಸಂಸ್ಕೃತಿ ಇವುಗಳ ಬಗ್ಗೆ ನಾವು ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ನಾವು ತುಂಬಬೇಕಾಗಿರ್ತಕ್ಕಂಥದ್ದು. ಹೆಣ್ಣು ಏನು ಮನಸ್ಸು ಮಾಡಿದ್ರು, ಏನು ಬೇಕಾದರೂ ಸಾಧಿಸಬಲ್ಲಳು ಅನ್ನೋ ಈಗಾಗಲೇ ತೋರಿಸ್ಕೊಟ್ಟಿದ್ದಾಳೆ ಅಲ್ವಾ. ಗಂಡಿಗೆ ಸಮ ಅಲ್ಲ ಹೆಣ್ಣು, ಅದಕ್ಕಿಂತ ಹೆಚ್ಚಿನ ಶಕ್ತಿ ಅವಳಲ್ಲಿ ಅಡಗಿದೆ. ಅವಳು ಎಲ್ಲ ಸಮ ಅಲ್ಲ, ಅಬಲೆ ಅಂತಾರೆ, ಅಬಲೆ ಅಲ್ಲ ಅವಳು, ಸಬಲೆ. ಅವಳ ಎಲ್ಲ ಸರ್ವಶಕ್ತಿ ಅವಳಲ್ಲಿ ಅಡಗಿದೆ. ಅವಳಿಗೆ ವಿಶೇಷವಾಗಿರ್ತಕ್ಕ ಸಂದರ್ಭ, ಅವಕಾಶಗಳನ್ನು ಒದಗಿಸ್ಕೊಡ್ಬೇಕು. ಇಂಥ ಒದಗಿಸ್ಕೊಟ್ಟಲ್ಲಿ ಅವಳು ಎತ್ತ ಸಾಕ್ತಾಳೆ ಅಂತ ಅವರು ಹೇಳೋಕ್ಕಾಗಲ್ಲ. ಅಂತಹ ಆಕಾಶದ ಎತ್ತರಕ್ಕೆ ಅವಳು ಸಾಗಬಲ್ಲಳು.
ನಮ್ಮ ತವ್ರ ಮನೆಯಲ್ಲೂ ಅಷ್ಟೇ, ಇಲ್ಲೂ ಗಂಡನ ಮನೆಯಲ್ಲೂ ಅಷ್ಟೇ, ಮನೆಯಲ್ಲೇ ಇರಬೇಕನ್ನುವ ಇದು ಇಲ್ಲ. ಮನೆಯಲ್ಲೂ ಮಾಡಬೇಕು, ಹೊರಗೂ ಮಾಡಬೇಕು ಅನ್ನುವ ಅಪೇಕ್ಷೆ ಇತ್ತು. ನಾವು ಸಣ್ಣದಿರುವಾಗ ಮನೆಯಲ್ಲೂ ಅಮ್ಮಂಗೂ ಸಹಾಯ ಮಾಡ್ತಿದ್ವಿ. ಗಂಡನ ಮನೆಗೆ ಬಂದ ಮೇಲೆ ಮನೇಲಿ ಮಾಡಿದ ಮೇಲೆ ಮನೇಲಿ ಮುಗಿಸಿ ಮಕ್ಕಳು ಒಂಚೂರು ದೊಡ್ಡವರಾದ ಮೇಲೆ ನಾನು ಸ್ಟುಡಿಯೋಕ್ಕೆ ಹೋಗಿ ಸ್ಟುಡಿಯೋನು ನಿಭಾಯಿಸ್ತಿದ್ವಿ. ಬಂದ ಕಸ್ಟಮರ್ಸೆಲ್ಲ ನನ್ನನ್ನೇ ಬಾಸು, ನಮ್ಮ ಮನೆಯವರನ್ನೇ ಕೆಲಸದವರು ಅನ್ನೋ ಬಗ್ಗೆಯೂ ಕೆಲವರು ಮಾತ್ರ ಆ ಥರ ಪ್ರಶ್ನೆ ಮಾಡ್ತಿದ್ದರು. ಹಾಗೆ ನಾವು ಮನೇಲಿ ಮಾಡಿ ಸ್ಟುಡಿಯೋಲ್ಲೂ ಮಾಡ್ತಿದ್ವಿ. ಆ ಕಾಲದಲ್ಲಿ ಇತ್ತೇನೋ, ಆದರೆ ನಮಗೆ ಮನೇಲಿ ಇಲ್ಲೂ ಆ ಥರ ಮಾಡಿಲ್ಲ. ಅದನ್ನೇ ಹೇಳಿದ್ದು ನಾನು, ಮನೆಯಲ್ಲಿ ಚೆನ್ನಾಗಿ ನೋಡಿಕೊಂಡು ಆಮೇಲೆ ಹೊರಗಡೆ ಹೋಗಿ ಮಾಡಬೇಕು. ಮನೆ ಫಸ್ಟು, ಮಕ್ಕಳು ಫಸ್ಟು, ಆಮೇಲೆ ಹೊರಗೆ. ಇದನ್ನು ಮನೆ ನಿಭಾಯಿಸ್ಕೊಂಡು ಹೋಗಿ ಹೊರಗಡೆ ಮಾಡಬೇಕು ಅನ್ನೋ ಅಪೇಕ್ಷೆ ನಮ್ಮ ಮಹಿಳೆಯರಾಗಿ ನೋಡಬೇಕು.
ನನ್ನ ಮಟ್ಟಿಗೆ ಹೇಳೋದಾದರೆ ನಾನು ತುಂಬ ಪುಣ್ಯ ಮಾಡಿದರೆ ಒಂದು ಮಾನವ ಜನ್ಮ ಅಂತಕ್ಕಂಥದ್ದು ದಾಸಶ್ರೇಷ್ಠ ಹೇಳಿರ್ತಕ್ಕಂಥದ್ದು. ಅದರಲ್ಲೂ ತುಸು ಹೆಚ್ಚು ಪುಣ್ಯ ಮಾಡಿದಾಗ ಮಹಿಳೆಯ ಒಂದು ಜೀವ ಲಭಿಸತ್ತೆ, ಆ ಒಂದು ಭಾಗ್ಯ ನಮಗೆ ಸಿಗತ್ತೆ ಅಂತಕ್ಕಂಥದ್ದು ನಾನಂತೂ ಭಾವಿಸಿದ್ದೇನೆ. ಮೊದಲು ನಮ್ಮ ಬಗ್ಗೆ ನನಗೆ ಹೆಮ್ಮೆ, ನಾನೊಂದು ಮಹಿಳೆಯಾಗಿ ಜನಿಸಿದ್ದಕ್ಕೆ ಅನ್ನೋದನ್ನು ಎಲ್ಲ ಮಹಿಳೆಯರು ಪಡಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಯಾಕೆ ಅಂತ ಹೇಳಿದರೆ, ಒಂದು ಮನೆಯ ಸ್ವಾಸ್ಥ್ಯ ಚೆನ್ನಾಗಿರಬೇಕು ಅಂದರೆ ಅದಕ್ಕೆ ಮಹಿಳೆನೇ ಕಾರಣ. ನೀವು ನೋಡಿ, ಯಾವ ಮನೆಯಲ್ಲಿ ಮಹಿಳೆ ಬೆಳಗ್ಗೆ ಬೇಗ ಎದ್ದು ತನ್ನ ನಿತ್ಯ ಕರ್ಮವನ್ನು ತೀರಿಸ್ಕೊಂಡು ಸಮಾಜಕ್ಕೆ, ಸಂಸಾರಕ್ಕೋಸ್ಕರ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾಳೆ, ಆ ಮನೆಯ ಒಂದು ಸಂಸಾರದ ಸುಗಮವಾಗಿ ನಡೀತಾ ಹೋಗುತ್ತೆ. ಒಂದೆರಡು ದಿನ ಎಲ್ಲ ಊರಿಗೆ ಹೋದರು, 2 ದಿನ ಪ್ರವಾಸ, 2 ದಿನ ತವ್ರ ಮನೆಗೆ ಹೆಣ್ಮಕ್ಳು ಹೋದರು ಅಂದರೆ ಅವ್ರು ಬಂದಾಗ ಗೊತ್ತಾಗತ್ತೆ ಮನೆ ಪರಿಸ್ಥಿತಿ ಎಷ್ಟು ಅಲ್ಲೋಲ ಕಲ್ಲೋಲ ಆಗಿರುತ್ತೆ ಅಂತ. ಅಂದರೆ ಒಂದು ಪುಟ್ಟ ಕುಟುಂಬವೇ ಅದು ಮಹಿಳೆ ಇಲ್ಲೇ ಇಲ್ಲದ್ರೆ ಅವಳ ಆಬ್ಸೆನ್ಸಲ್ಲಿ ಇಷ್ಟೆಲ್ಲ ಸ್ವಾಸ್ಥ್ಯವನ್ನು ಕೆಡತ್ತೆ ಅಂತ ಆದಾಗ ಇನ್ನು ಊರು, ಸಮಾಜ ಎಲ್ಲವೂ ಕೂಡ ಹಾಗೇನೆ. ಹಾಗಾಗಿ ನಾನು ಹೇಳೋದು, ಒಂದು ಮಹಿಳೆಯ ಪಾತ್ರ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಪ್ರಾಮುಖ್ಯತೆ ಇವತ್ತು ಸಮಾಜದ ಸ್ವಾಸ್ಥ್ಯ ಕಾಪಾಡೋದ್ರಲ್ಲಿ ಕೂಡ ಇರ್ಬೋದು. ಅದು ನಮ್ಮ ಆಚಾರ ವಿಚಾರಗಳಿರ್ಬೋದು, ಧಾರ್ಮಿಕ ಹಿನ್ನೆಲೆ ಇರ್ಬೋದು, ಪ್ರಗತಿಪರ ಚಿಂತನೆಗಳಿರ್ಬೋದು, ನಾವು ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಹೋರಾಡ್ತಕ್ಕಂಥ ಹೋರಾಟಗಾರ ಮಹಿಳೆಯರಿರ್ಬೋದು, ಯಾವುದೇ ಪಾತ್ರವಾದರೂ ಕೂಡ ಸಮಾಜದ ಸ್ವಾಸ್ಥ್ಯಕ್ಕೆ ಇವತ್ತಿನ ಮಹಿಳೆಯ ಪಾತ್ರ ಅತ್ಯಂತ ಉತ್ಕೃಷ್ಟವಾಗಿದೆ. ಅದನ್ನು ಅರ್ಥ ಮಾಡ್ಕೊಂಡು ನಾವು ಕೂಡ ನಮ್ಮ ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನವನ್ನು ನಾವು ತುಂಬ ಚೆನ್ನಾಗಿ ಅಲಂಕರಿಸ್ಕೊಂಡಿದ್ದೀವಲ್ಲ, ಹಾಗಾಗಿ ಅದನ್ನು ಕೂಡ ನಾವು ಸಾಧಿಸಬೇಕು ಅಂತಕ್ಕಂಥ ನನ್ನ ಅನಿಸಿಕೆ. ಇದರಲ್ಲಿ ಸಮಾಜ ಸೇವೆ, ಅವ್ರಿಗೆ ಇರ್ತಕ್ಕಂಥ ಜ್ಞಾನ ಆಗಿರ್ಬೋದು, ಅವ್ರಿಗಿರ್ತಕ್ಕಂಥ ಸಂಪತ್ತಾಗಿರ್ಬೋದು, ಯಾವುದು ಕೂಡ ಸುಧಾಮೂರ್ತಿ ಅವ್ರ ಗೌಣ ಅಲ್ಲ. ಅವ್ರು ನೋಡಿದರೆ ನಮ್ಮ ಮನೆ ಅಕ್ಕ ತಂಗಿಯೇನೋ, ನಮ್ಮ ಮನೆ ಚಿಕ್ಕಮ್ಮ, ಅಷ್ಟು ಆತ್ಮೀಯತೆ ಇದೆ, ಅಷ್ಟು ಸರಳತೆ ಇದೆ ಮತ್ತು ಸಮಾಜಕ್ಕೆ ಉದ್ಧಾರಕ್ಕೆ ಅವರು ಅಷ್ಟೇ ಕೈ ಜನ ಜೋಡಿಸಿದ್ದಾರೆ. ಅನೇಕ ದೇವಾಲಯಗಳ ಜೀರ್ಣೋದ್ಧಾರ ಇರ್ಬೋದು, ಅನೇಕ ಎಲ್ಲೆಲ್ಲಿ ಕಮ್ಯುನಿಟಿಗಳಿದೆ ಅಲ್ಲಿ ವೀಕ್ ಕಮ್ಯುನಿಟಿಗಳಿದೆ ಅದನ್ನು ನಮ್ಮ ಪ್ರಾಮುಖ್ಯತೆಗೆ ತರೋದಿರಬಹುದು, ಆರ್ಥಿಕ ಸಹಾಯ, ವಿದ್ಯಾಭ್ಯಾಸಕ್ಕೆ, ಹೀಗೆ ಬಹಳಷ್ಟು ಬಹುಮುಖಿಯಾಗಿ ಸಮಾಜಮುಖಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಬಹುಶಃ ಇದನ್ನೆಲ್ಲವನ್ನೂ ಕೂಡ ಗಮನಿಸಿಯೇ ಇವತ್ತು ಅವ್ರಿಗೊಂದು ಆ ಶ್ರೇಷ್ಠವಾದ ಸ್ಥಾನ ಸಿಕ್ಕಿದೆ. ಇದು ನಾನು ಅಂದ್ಕೊಂಡಿದ್ದೀನಿ ಎಲ್ಲ ಮಹಿಳೆಯರಿಗೂ ಕೂಡ ಸಿಗ್ತಕ್ಕಂಥ ಕೊಡುಗೆ ಇದು. ಏನು ಸುಧಾಮೂರ್ತಿಯವರು ನಮ್ಮೆಲ್ಲ ರೆಪ್ರೆಸೆಂಟೇಟಿವ್ ಆಗಿ ಇವತ್ತು ರಾಜ್ಯಸಭೆಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಇಡೀ ಮಹಿಳಾ ಸಂಕುಲಕ್ಕೆ ಒಂದು ಸಂದ ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಇದನ್ನು.